ಕನ್ನಡ ಒಗಟುಗಳು. ಅಕ್ಕ ಅತ್ತರೆ ತಂಗಿನೂ ಅಳುತ್ತಾಳೆ, ಏನಿರಬಹುದು ಇದರ ಒಗಟು ಬಿಡಿಸಿ. ಅಕ್ಕ ಅತ್ತರೆ ತಂಗಿನೂ ಅಳುತ್ತಾಳೆ, ಏನಿರಬಹುದು ಇದರ ಒಗಟು? ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ಒಗಟಿಗೆ ಉತ್ತರ ಗೊತ್ತಿದ್ದರೆ. ಈ ಒಗಟಿನ ಆನ್ಸರ್ ಬಂದುಬಿಟ್ಟು ಕಣ್ಣುಗಳು. ಉತ್ತರ ಏನು? ಕಣ್ಣುಗಳು. ಅಕ್ಕ ಅತ್ತರೆ ತಂಗಿನೂ ಅಳುತ್ತಾಳೆ. ಆನ್ಸರ್ ಕಣ್ಣುಗಳು ತಾನೇ. ಎರಡನೇ ಒಗಟು. ಹೊರಗೊಂದು ಕೋಟೆ ಒಳಗೊಂದು ಕೋಟೆ, ಅದರೊಳಗೊಂದು ಬಿಳಿ ಹರಳು, ಆದರೂ ಮಾಣಿಕ್ಯವಲ್ಲ, ಅದರ ಕಿಮ್ಮತ್ತು ಕಡಿಮೆಯೇನೂ ಅಲ್ಲ. ಹೊರಗೊಂದು ಕೋಟೆ ಒಳಗೊಂದು ಕೋಟೆ, ಅದರೊಳಗೊಂದು ಬಿಳಿ ಹರಳು, ಆದರೂ ಮಾಣಿಕ್ಯವಲ್ಲ, ಅದರ ಕಿಮ್ಮತ್ತು ಕಡಿಮೆಯೂ ಅಲ್ಲ. ಏನಿರಬಹುದು ಈ ಒಗಟಿಗೆ ಆನ್ಸರು? ನೋಡಿ, ಯೋಚನೆ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಈ ಒಗಟಿಗೆ ಆನ್ಸರ್ ಹೇಳಿ. ಹೊರಗೊಂದು ಕೋಟೆ ಒಳಗೊಂದು ಕೋಟೆ, ಅದರೊಳಗೊಂದು ಬಿಳಿ ಹರಳು, ಆದರೂ ಮಾಣಿಕ್ಯವಲ್ಲ, ಅದರ ಕಿಮ್ಮತ್ತು ಕಡಿಮೆನೂ ಅಲ್ಲ. ಉತ್ತರ ಹುಣಸೆ ಹಣ್ಣು. ಗೊತ್ತಾಯ್ತಾ ಉತ್ತರ ಏನು ಅಂತ? ಹುಣಸೆ ಹಣ್ಣು ಅಂತ. ಈಗ ಇನ್ನೊಂದು ಒಗಟು. ಯಾವ ದೇವಿಗೆ ಗುಡಿ ಇಲ್ಲ? ಈ ಒಗಟನ್ನು ಬಿಡಿಸಿ. ಯಾವ ದೇವಿಗೆ ಗುಡಿ ಇಲ್ಲ? ಈ ಒಗಟಿಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಉತ್ತರ ಬಂದುಬಿಟ್ಟು ಲೇವಾದೇವಿ. ಲೇವಾದೇವಿ ಅಂದರೆ ಒಂದು ವ್ಯವಹಾರ ಅದು. ಇನ್ನೊಂದು ಒಗಟು. ಸುಟ್ಟ ಮೀನು ಪಟ್ಟಣಕ್ಕೆ ಹೋಯಿತು. ಸುಟ್ಟ ಮೀನು ಪಟ್ಟಣಕ್ಕೆ ಹೋಯಿತು. ಏನಿರ್ಬೋದು ಈ ಒಗಟಿಗೆ ಆನ್ಸರು? ಯೋಚನೆ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸುಟ್ಟ ಮೀನು ಪಟ್ಟಣಕ್ಕೆ ಹೋಯಿತು, ಏನಿದು ಉತ್ತರ? ನೋಡಿ, ಇದರ ಉತ್ತರ ಬಂದು ಅಡಿಕೆ ಮರ. ಉತ್ತರ ಏನು? ಅಡಿಕೆ ಮರ. ಈಗ ಇನ್ನೊಂದು ಒಗಟು, ಇದನ್ನು ಬಿಡಿಸಿ. ಮಗುವಿನ ಮನೆಗೆ ಬಾಗಿಲೇ ಇಲ್ಲ. ಮಗುವಿನ ಮನೆಗೆ ಬಾಗಿಲೇ ಇಲ್ಲ. ಏನಿರ್ಬೋದು ಈ ಒಗಟಿನ ಉತ್ತರ? ಮಗುವಿನ ಮನೆಗೆ ಬಾಗಿಲೇ ಇಲ್ಲ. ಈ ಒಗಟಿನ ಉತ್ತರ ಬಂದುಬಿಟ್ಟು ಯೋಚನೆ ಮಾಡಿ. ಉತ್ತರ ದಾಳಿಂಬೆ. ಮಗುವಿನ ಮನೆಗೆ ಬಾಗಿಲೇ ಇಲ್ಲ. ಉತ್ತರ ಏನು? ದಾಳಿಂಬೆ. ಈ ಎಲ್ಲ ಒಗಟುಗಳಲ್ಲಿ ನಿಮಗೆ ಯಾವ ಒಗಟು ಇಷ್ಟ ಆಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.